ಇಲ್ಲೊಂದು ರೈಡ್ ಹೋಗೋಣ ಅಂತ ಗಾಡಿ ತೆಗ್ದಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಬಿಸಿ ಇತ್ತು, ಸ್ವಲ್ಪ ಕೆಲಸ ಕೆಲಸ ಅಂದ್ರೆ ಕೆಲಸ ಅಂದ್ರೆ ಟೆಕ್ನಾಲಜಿ ರಿಲೇಟೆಡ್ ಸ್ವಲ್ಪ ಡೈಲಿ ನಾನು ಒಂದಷ್ಟು ಓದ್ತೀನಿ. ಸಂಡೇ ಆಗಲಿ ಸ್ಯಾಟರ್ಡೆ ಆಗಲಿ ಏನೇ ಆಗಲಿ ಡೈಲಿ ನಾನು ಒಂಚೂರು ಚೂರು ಓದ್ಕೊಳ್ತಿರ್ತೀನಿ. ನಮ್ಮ ಫೀಲ್ಡಲ್ಲಿ ಅದೇ ಯಾವಾಗಲೂ ಅಪ್ಗ್ರೇಡ್ ಆಗಿರಬೇಕು ಟೆಕ್ನಾಲಜಿ ಜೊತೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಟೈಮ್ ಸಿಕ್ತು, ಒಂದು ರೈಡ್ ಹೋಗೋಣ, ವಿಡಿಯೋ ಮಾಡೋಣ ಅಂತ. ಯಾಕ್ಲಾ ಮಾರಯ್ಯ ಅಷ್ಟಾರ ನೋಡಿತಿದ್ಯಾ ನೀನು ಹೋಗ್ತಾ ಇರೋ ಮೂವತ್ ನಲ್ವತ್ತು ಸ್ಪೀಡ್ಗೆ? ಇದು ಬಂದ್ಬಿಟ್ಟು ನಿಟ್ಟೆ ಮೀನಾಕ್ಷಿ ಕಾಲೇಜ್ ರೋಡು. ಸೊ ಇವಾಗ ಮಣಿಪಾಲ್ ಯೂನಿವರ್ಸಿಟಿನೂ ಆಗೈತೆ ಇಲ್ಲಿ. ನಿನ್ನೆ I P L match ನೋಡಿದೆ ಗುರು, ಹೈದರಾಬಾದ್ ವರ್ಸಸ್ ಡೆಲ್ಲಿ. ಏನ್ ಹೊಡೆದ್ರು ಗುರು ಹೈದರಾಬಾದ್ ಅವರು, ಯಪ್ಪ ಯಪ್ಪ, ಎಲ್ಲರೂ ಬೇರೆ ಲೆವೆಲ್ ಹೊಡಿತಾವ್ರೆ ಈ ಸೀಸನ್ನು. ನನ್ಗೆ ಗೊತ್ತಾಗಿದ್ದು ಏನಂದ್ರೆ I P L majorly four revenue streams ಇಂದ ದುಡ್ಡು ಮಾಡ್ತಾರೆ. ಒಂದ್ ಬಂದ್ಬಿಟ್ಟು ಏನಿದು ಬ್ರಾಡ್ಕಾಸ್ಟಿಂಗ್ ರೈಟ್ಸು. ಇದ್ರಲ್ಲಿ ಏನಂದ್ರೆ ನಾವು ಜಿಯೋ ಸಿನಿಮಾ ಅಲ್ಲಿ ಫ್ರೀಯಾಗಿ ನೋಡ್ತೀವಲ್ವಾ ಲೈವ್, ಅದರಿಂದ ದುಡ್ಡು ಮಾಡ್ಕೊಂತಾರೆ. ಜಿಯೋ ಸಿನಿಮಾ ಅವರು ಆಡ್ ರನ್ ಮಾಡಿ ಅವ್ರು ದುಡ್ಡು ಮಾಡ್ಕೋತಾರೆ. ಸೆಕೆಂಡ್ ಬಂದ್ಬಿಟ್ಟು ಸ್ಪಾನ್ಸರ್ಶಿಪ್ ರೈಟ್ಸ್. ಇದ್ರಲ್ಲಿ ಏನ್ ಗೊತ್ತಾ, Vivo I P L, Tata I P L, ಆಮೇಲೆ D L F I P L ಅಂತ ಬರ್ತಿರುತ್ತಲ್ಲ I P L ಜೊತೆ ಅವ್ರ ಕಂಪನಿ ಇದು ನೇಮು. ಸೊ ಇದು ಸ್ಪಾನ್ಸರ್ಶಿಪ್ ರೈಟ್ಸ್, ಇದರಿಂದ ಅಲ್ಲಿ ದುಡ್ಡು ಮಾಡ್ಕೋತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಟೀಮ್ ಸ್ಪಾನ್ಸರ್ಶಿಪ್ಸ್. ನೀವು ನೋಡಿರ್ಬೋದು, ಒಂದ್ ಮ್ಯಾಚ್ ಆದ ನಂತರ ಪ್ಲೇಯರ್ಸ್ಗೆ ಅವಾರ್ಡ್ ಕೊಡ್ತಾರೆ. ಅವಾರ್ಡ್ ಕೊಡುವಾಗ ಅವರೆಲ್ಲ ಟೀಮ್ಸ್ ಕಂಪನಿ ಲೋಗೋಸು ಹಿಂದೆ ಬೋರ್ಡ್ ಅಲ್ಲಿ ಹಾಕ್ಬಿಟ್ಟು ಅವಾರ್ಡ್ಸ್ ಕೊಡ್ತಾರೆ. ಸೊ ಇದೊಂದು ರೆವೆನ್ಯೂ ಸ್ಟ್ರೀಮು. ನೆಕ್ಸ್ಟ್ ಬಂದ್ಬಿಟ್ಟು ಅವರು ಮರ್ಚಂಡೈಸಿಂಗು, ಟಿಕೆಟ್ ಸೇಲ್ಸು, ಆ ನಂತರ ಇದು ಟೀಮ್ ಬ್ರ್ಯಾಂಡ್ಸು, ಇದರಿಂದ ದುಡ್ಡು ಮಾಡ್ಕೋತಾರೆ. ಅದಕ್ಕೇನು ಎಲ್ಲರೂ ಟೀಮ್ ಪ್ರತಿ ಮ್ಯಾಚ್ಗೂ ಅಷ್ಟೊಂದು ಟೀಮ್ ಓನರ್ಸು ಹೈಪ್ ಹಾಕ್ಬಿಡ್ತಾರೆ. ಇವು ಎಸ್ ಆರ್ ಎಸ್ ಎಲ್ ಕಾವ್ಯ ಅವರು ಇರ್ಬೋದಾಗ್ಲಿ, ಆಮೇಲೆ ಪ್ರೀತಿ ಜಿಂಟಾ ಇರ್ಬೋದು, ಇವರೆಲ್ಲ ಫುಲ್ ಹೈಪ್ ಆಗ್ತಾರೆ. ಎಸ್ ಆರ್ ಗೆ ಕೂಡ ಅಷ್ಟೇ. ಅದಕ್ಕೆ ಏನೋ ಆರ್ ಸಿ ಬಿ ಒಂದ್ಸರಿ ಕೂಡ ಕಪ್ ಹೊಡೆದಿಲ್ಲ ಅಂದ್ರೇನು ಸೆಕೆಂಡ್ ಮೋಸ್ಟ್ ವ್ಯಾಲ್ಯೂಬಲ್ ಟೀಮ್ ಆಗಿದೆ I P L ಅಲ್ಲಿ. ಸೊ ಯಾ, ಇದು I P ಎಲ್ದು ರೆವೆನ್ಯೂ ಹೇಗೆ ಜನರೇಟ್ ಆಗುತ್ತೆ ಅಂತ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಬಿಡೋರು ಏನೆಲ್ಲ ಇಲ್ಲಿ ಲಾರಿಗಳೆಲ್ಲ ಹಿಂಗೆ ನಿಂತೋಗಿದಾವೆ. ಆಕ್ಚುಲಿ ಇಲ್ಲಿ ಲಾರಿಗಳು ನಿಲ್ಲಲ್ಲ ಅಲ್ಲ. ದುಬೈಯಲ್ಲಿ ಫ್ಲಡ್ಸ್ ಆಗಿದೆ. ನೀವು ಕೇಳ್ಬೋದು, ದುಬೈಯಲ್ಲಿ ಮಳೆನೇ ಬರಲ್ಲ, ಫ್ಲಡ್ಸ್ ಹೇಗಾಗಿದೆ ಅಂತ. ಸೊ ಇದಕ್ಕೆ ರೀಸನ್ ಬಂದ್ಬಿಟ್ಟು ಒಂದು ಸೈಂಟಿಸ್ಟ್ ಹೇಳ್ತಾನೆ, ಕಾಲಿನ್ ಮೆಕಾರ್ತಿ ಅಂತ, ಪರ್ಷಿಯನ್ ಗೋಲ್ಫ್ ಅಲ್ಲಿ ಆಗ್ತಿರೋ ಮಲ್ಟಿಪಲ್ ಥಂಡರ್ ಸ್ಟಾರ್ಮ್ಸ್ ಇಂದ ಆ, ಇದು ನಮ್ಗೆ ಫ್ಲಡ್ಸ್ ಆಗಿದೆ ಅಂತ. ಆದ್ರೆ ಆ, ನಮ್ಗೇನ್ ಬೇಕು? ಕಾಂಟ್ರವರ್ಸಿ ಬೇಕು. ಸೊ ಪೇಪರ್ ಅವರು ಅವರು ಇವರು ಏನ್ ಮಾಡ್ತಾರೆ, ಇದಕ್ಕೆ ರೀಸನ್ ಬಂದ್ಬಿಟ್ಟು ಆರ್ಟಿಫಿಷಿಯಲ್ ಕ್ಲೌಡ್ ಸೀಡಿಂಗ್ ಇಂದ ದುಬೈಲ್ ಫ್ಲಡ್ಸ್ ಆಗಿದೆ ಅಂತ ಹೇಳ್ತಾರೆ. ಸೊ ಆ ಇದು ಕ್ಲೌಡ್ ಸೀಡಿಂಗ್ ಅಂತ ಹೇಳಿದ್ರೆ ಏನ್ ಗೊತ್ತಾ? ಇವಾಗ ನ್ಯಾಚುರಲ್ ಆಗಿ ಆ, ನಮ್ ಕೆಳಗಡೆ ಇಲ್ಲಿ ಇರೋ ಅರ್ತ್ ಅಲ್ಲಿರೋ ಡಸ್ಟ್ ಕ್ಲೌಡ್ಸ್ ಅಲ್ಲಿ ಹೋಗಿ ಜಾಮ್ ಆಗುತ್ತೆ. ಜಾಮ್ ಆದಾಗ ನ್ಯಾಚುರಲ್ ಆಗಿ ಆ ಕಂಡೆನ್ಸೇಷನ್ ಆಗಿ ಕ್ಲೌಡ್ ಜೊತೆ ಮಳೆ ಬರುತ್ತೆ. ಸೊ ಅದನ್ನ ಕ್ಲೌಡ್ ಸೀಡಿಂಗ್ ಅಂತಾರೆ. ಇದು ನ್ಯಾಚುರಲ್ ಪ್ರೋಸೆಸ್, ನ್ಯಾಚುರಲ್ ಆಗು ಆಗುತ್ತೆ. ಆದ್ರೆ ದುಬೈಯಲ್ಲಿ ಡಸ್ಟ್ ಪಾರ್ಟಿಕಲ್ಸ್ ಜಾಸ್ತಿ. ಸೊ ಡಸ್ಟ್ ಕ್ಲೌಡ್ ಜೊತೆ ಹೋದಾಗ, ಎಲ್ಲಾದ್ರೂ ಜಾಸ್ತಿ ಕ್ಲೌಡ್ಸ್ ಕಾಣ್ಕೊಂಡಾಗ ಏನ್ ಮಾಡ್ತಾರೆ ಇವ್ರು ದುಬೈ ಅವರು, ಏರೋಪ್ಲೇನ್ ಅಲ್ಲಿ ಹೋಗಿ ಸೋಡಿಯಂ ಅಯೋಡಿನೋ ಸಿಲ್ವರ್ ಅಯೋಡಿನೋ ಅಯೋಡಿನೋ ಅದು ಹಾಕಿ ಆರ್ಟಿಫಿಷಿಯಲ್ ಕ್ಲೌಡ್ ಸೀಡಿಂಗ್ ಮಾಡ್ತಾರೆ. ಸೊ ಮಳೆ ಬರುತ್ತೆ. ಇದು ಆ, ಈ ಟೆಕ್ನಾಲಜಿ. ಸೊ ಈ ಟೆಕ್ನಾಲಜಿನ ಕಾಂಟ್ರವರ್ಸಿ ಮಾಡಿ ಆರ್ಟಿಫಿಷಿಯಲ್ ಕ್ಲೌಡ್ ಸೀಡಿಂಗ್ ಇಂದ ಇದು ಫ್ಲಡ್ಸ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಈ ತರ ಟೆಕ್ನಾಲಜಿ ಫ್ಯೂಚರ್ ಅಲ್ಲಿ ಯೂಸ್ ಆಗಲ್ಲ. ಈ ತರ ಟೆಕ್ನಾಲಜಿ ನಮ್ಗೆ ಫ್ಯೂಚರ್ ಅಲ್ಲಿ ಬೇಕಾಗುತ್ತೆ. ಸೊ ಅದಕ್ಕೆ ಕಾಂಟ್ರವರ್ಸಿ ಮಾಡಕ್ ಹೋಗಿ ಟೆಕ್ನಾಲಜಿನ ಬ್ಲೇಮ್ ಮಾಡಬೇಡಿ. ಸೊ ಆಲ್ವೇಸ್ ಟೆಕ್ನಾಲಜಿ ಮೇಲೆ ನಂಬಿಕೆ ಇಡಿ.
ಹಾ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಲ್ಲಿ ಗಂಟ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವಿಡಿಯೋನ ಕಂಟೆಂಟ್ ಇಷ್ಟ ಆಗಿದ್ರೆ. So bye, tata, see you tomorrow.